ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹತ್ತನೇ ತರಗತಿ setubanda ಕಾರ್ಯಕ್ರಮ ನೈದಾನಿಕ ಪರೀಕ್ಷೆ ಅಥವಾ ಪೂರ್ವ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪದಗಳ ಅಥವಾ ವಾಕ್ಯಗಳ ಉಕ್ತ ಲೇಖನ ಬರೆಯಿರಿ. ಶಿಕ್ಷಕರು ಹೇಳಿದ ಹಾಗೆ ಉಕ್ತ ಲೇಖನಗಳನ್ನು ಬರೆಯಿರಿ. ಭಾರತ, ಕನ್ನಡಿಗ, ಐತಿಹಾಸಿಕ ಹೋರಾಟ, ಚಿಕ್ಕಪ್ಪ, ರಾತ್ರಿ ವೇಳೆ, ದಿಗ್ವಿಜಯ, ಗೋಕರ್ಣ, ಉತ್ಸವ, ಪುಣ್ಯಾತ್ಮ, ತೀವ್ರತರ ಗಂಭೀರ ಭಾವನೆಯ ತೆರಮಸಗಿ, ತಂದೆ ತಾಯಿಗೆ ಸೇವೆ ಮಾಡುವುದು ಅವರ ಋಣ ತೀರಿಸುವ ಒಂದು ಪ್ರಯತ್ನ. ಪ್ರಶ್ನೆ ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಆಲೂರು ವೆಂಕಟರಾಯರು ಅಖಂಡ ಕರ್ನಾಟಕದ ಕನಸನ್ನು ನನಸಾಗಿಸಲು ಹೋರಾಟ ನಡೆಸುತ್ತಾ ಸ್ವತಂತ್ರ ಭಾರತದ ಹೋರಾಟದಲ್ಲಿಯೂ ಭಾಗವಹಿಸಿದ್ದರು. ಭಾರತವನ್ನು ಬಿಟ್ಟು ಕರ್ನಾಟಕವಿಲ್ಲ, ಕರ್ನಾಟಕವನ್ನು ಬಿಟ್ಟು ಭಾರತವಿಲ್ಲ ಎಂಬುದು ಅವರ ಸ್ಪಷ್ಟ ನಿಲುವಾಗಿತ್ತು. ಮಕ್ಕಳ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಶಿಕ್ಷಣದ ಪಾತ್ರ ಬಹಳ ದೊಡ್ಡದು. ಆದರೆ ಭಾರತೀಯರು ಪಡೆಯುತ್ತಿದ್ದ ಶಿಕ್ಷಣ ಅವರಿಗೆ ಸ್ವದೇಶವನ್ನು, ಸ್ವದೇಶ ಸಂಸ್ಕೃತಿಯನ್ನು ಮೆರೆಸುತ್ತಲಿದ್ದಿತು. ಈ ಅಪಾಯವನ್ನು ತಪ್ಪಿಸಲು ನಮ್ಮ ದೇಶ, ನಮ್ಮ ಸಂಸ್ಕೃತಿಗಳನ್ನು ಪೋಷಿಸುವ ರಾಷ್ಟ್ರೀಯ ಶಿಕ್ಷಣ ಚಳುವಳಿಯು ಆಗ ಭಾರತದಲ್ಲೆಲ್ಲ ವ್ಯಾಪಿಸಿದ್ದಿತು. ವೆಂಕಟರಾಯರು ಈ ಚಳುವಳಿಯಲ್ಲಿಯೂ ಧುಮುಕಿ ಧಾರವಾಡದಲ್ಲಿ ಕರ್ನಾಟಕ ನೂತನ ವಿದ್ಯಾಲಯ ಎಂಬ ರಾಷ್ಟ್ರೀಯ ವಿದ್ಯಾಲಯವನ್ನು ಸ್ಥಾಪಿಸಿದರು. ಪ್ರಶ್ನೆ ಐದು, ಆಲೂರು ವೆಂಕಟರಾಯರು ಸ್ಥಾಪಿಸಿದ ರಾಷ್ಟ್ರೀಯ ವಿದ್ಯಾಲಯದ ಹೆಸರೇನು? ಉತ್ತರ, ಆಲೂರು ವೆಂಕಟರಾಯರು ಸ್ಥಾಪಿಸಿದ ರಾಷ್ಟ್ರೀಯ ವಿದ್ಯಾಲಯದ ಹೆಸರು ಕರ್ನಾಟಕ ನೂತನ ವಿದ್ಯಾಲಯ. ಪ್ರಶ್ನೆ ಆರು, ಆಲೂರು ವೆಂಕಟರಾಯರ ಸ್ಪಷ್ಟ ನಿಲುವು ಯಾವುದಾಗಿತ್ತು? ಉತ್ತರ, ಭಾರತವನ್ನು ಬಿಟ್ಟು ಕರ್ನಾಟಕವಿಲ್ಲ, ಕರ್ನಾಟಕವನ್ನು ಬಿಟ್ಟು ಭಾರತವಿಲ್ಲ ಎಂಬುದು ಆಲೂರು ವೆಂಕಟರಾಯರ ಸ್ಪಷ್ಟ ನಿಲುವಾಗಿತ್ತು. ಈ ಪದ್ಯಭಾಗವನ್ನು ಓದಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಜಾತಿ ಕುಲ ಮತಧರ್ಮ ಪಾಶಗಳ ಕಡಿದೊಗೆದು ಎದೆಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಪ್ರಶ್ನೆ ಏಳು, ಪದ್ಯಭಾಗದಲ್ಲಿರುವ ಮೌಲ್ಯವನ್ನು ಗುರುತಿಸಿ ಬರೆಯಿರಿ. ಆಪ್ಷನ್ ಎ, ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಬದುಕಬೇಕು. ಬಿ, ನಮಗೆ ನಾವೇ ಸರಿ ಎಂದು ಬದುಕಬೇಕು. ಸಿ, ಆಟ ಆಡುತ್ತಾ ಹಾಡು ಹೇಳುತ್ತಾ ಬದುಕಬೇಕು. ಆಪ್ಷನ್ ಡಿ, ಲೋಕದೊಳಗೆ ಒಂದೇ ಕಡೆ ಬದುಕಬೇಕು. ಉತ್ತರ ಆಪ್ಷನ್ ಎ, ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಬದುಕಬೇಕು.
ಎಂಟು, ಈ ಪದ್ಯದ ಸಾರಾಂಶವನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರೆಯಿರಿ. ಭಾರತದಲ್ಲಿ ಅನೇಕ ಜಾತಿ, ಮತ, ಪಂಥ, ಕುಲಧರ್ಮಗಳು ಇದ್ದರೂ ಅವು ಪಾಶಗಳು. ಅಂತಹ ಪಾಶಗಳ ಬಂಧನದಿಂದ ಹೊರಬಂದು ನಾವು ಹೃದಯ ತುಂಬಿ ಹಾಡಬೇಕು. ನಮ್ಮ ಹಾಡು ಎಲ್ಲ ಯುಗಗಳಲ್ಲೂ ದಾಟಿ ಮೂರೂ ಲೋಕಗಳಲ್ಲಿಯೂ ಆ ಹಾಡು ಗುಡುಗುವಂತಾಗಬೇಕು. ಹೀಗೆ ನವಭಾವನೆ, ಹೊಸ ಶಕ್ತಿ, ಹೊಸ ಚೈತನ್ಯದಿಂದ ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಎಂಬ ಹೆಮ್ಮೆಯಿಂದ ಬದುಕಬೇಕು ಎಂದು ಕವಿ ಹೇಳಿದ್ದಾರೆ. ಮುಂದಿನ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಯಂತೆ ಉತ್ತರಿಸಿ. ಪ್ರಶ್ನೆ ಒಂಬತ್ತು, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಎಳೆದಿರುವುದು ಡ್ಯಾಶ್ ಕ್ರಿಯಾಪದ. ಆಪ್ಷನ್ ಎ ಸಂಭವನಾರ್ಥಕ, ಬಿ ನಿಷೇಧಾರ್ಥಕ, ಸಿ ಆತ್ಮಾರ್ಥಕ, ಡಿ ವಿದ್ಯಾರ್ಥಕ. ಸರಿಯಾದ ಉತ್ತರ ಆಪ್ಷನ್ ಇ ವಿದ್ಯಾರ್ಥಕ. ಪ್ರಶ್ನೆ ಹತ್ತು, ಶ್ರೀ ಅಕ್ಕರ ಈ ಪದಗಳಿಗೆ ತದ್ಭವ ರೂಪವನ್ನು ಬರೆಯಿರಿ. ಶ್ರೀ ಸಿರಿ, ಅಕ್ಕರ ಅಕ್ಷರ. ಹನ್ನೊಂದು, ವೀರಲವನು ಕುದುರೆಯನ್ನು ಕಟ್ಟಿದನು. ಈ ವಾಕ್ಯವನ್ನು ವರ್ತಮಾನ ಕಾಲಕ್ಕೆ ಬದಲಾಯಿಸಿ ಬರೆಯಿರಿ. ಉತ್ತರ, ವೀರಲವನು ಕುದುರೆಯನ್ನು ಕಟ್ಟುತ್ತಾನೆ. ವರ್ತಮಾನದ ಕಾಲಸೂಚಕ ಪ್ರತ್ಯಯ ಉತ್ತ, ಹಾಗಾಗಿ ಕಟ್ಟುತ್ತಾನೆ. ಹನ್ನೆರಡು, ಚಳಿಗಾಲದೋಳ್ ಈ ಪದದ ವಿಭಕ್ತಿ ಡ್ಯಾಶ್ ಡ್ಯಾಶ್. ಅ ದ್ವಿತೀಯ ವಿಭಕ್ತಿ, ಆ ಸಪ್ತಮಿ ವಿಭಕ್ತಿ, ಇ ತೃತೀಯ ವಿಭಕ್ತಿ, ಇ ಷಷ್ಠಿ ವಿಭಕ್ತಿ. ಸರಿಯಾದ ಉತ್ತರ ಆಪ್ಷನ್ ಆ ಸಪ್ತಮಿ ವಿಭಕ್ತಿ. ಹಳೆಗನ್ನಡ ವಿಭಕ್ತಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಓಳ್. ಪ್ರಶ್ನೆ ಹದಿಮೂರು, ತಾವು ಇಲ್ಲಿ ಕುಳಿತುಕೊಳ್ಳಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದ ಡ್ಯಾಶ್ ಸರ್ವನಾಮ. ಆಪ್ಷನ್ ಅ ಆತ್ಮಾರ್ಥಕ, ಆ ಪ್ರಶ್ನಾರ್ಥಕ, ಇ ನಾನಾರ್ಥಕ, ಇ ಪುರುಷಾರ್ಥಕ. ಸರಿಯಾದ ಉತ್ತರ ಆಪ್ಷನ್ ಅ ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮಗಳಿಗೆ ಉದಾಹರಣೆ ತಾನು, ತಾವು, ತನ್ನ, ತಮ್ಮ. ಪ್ರಶ್ನೆ ಹದಿನಾಲ್ಕು, ಹುಲ್ಲುಗಾವಲು ಎಂಬ ಪದವು ಆದೇಶ ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಗುಣಸಂಧಿ. ಸರಿಯಾದ ಉತ್ತರ ಆದೇಶ ಸಂಧಿ. ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು. ಉತ್ತರ ಪದದ ಆದಿಯಲ್ಲಿರುವ ಕ ತ ಪಗಳಿಗೆ ಗ ದ ಬ ಗಳು ಆದೇಶವಾಗಿ ಬಂದರೆ ಇದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಹದಿನೈದು, ಕೊಡಗಿನ ಜನರು ಭೂಕುಸಿತದಿಂದ ಮನೆ ಮಠ ಕಳೆದುಕೊಂಡರು. ಈ ವಾಕ್ಯದಲ್ಲಿರುವ ಜೋಡುನುಡಿ ಬರೆಯಿರಿ. ಸರಿಯಾದ ಉತ್ತರ ಮನೆ ಮಠ.
ಹದಿನಾರು, ಪರ್ವತ, ಅಂಕಿತ, ಪಂಡಿತ, ರೈತ ಇವುಗಳಲ್ಲಿ ರೂಢನಾಮ ಪದವನ್ನು ಗುರುತಿಸಿ ಬರೆಯಿರಿ. ಸರಿಯಾದ ಉತ್ತರ ಪರ್ವತ. ಮುಮ್ಮಡಿ, ಕೆಂಗನ್ನ, ಬೆಟ್ಟಗುಡ್ಡ, ಆಮರ ಗಮಕ ಸಮಾಸಕ್ಕೆ ಉದಾಹರಣೆ ಗುರುತಿಸಿ ಬರೆಯಿರಿ. ಸರಿಯಾದ ಉತ್ತರ ಆ ಮರ, ಅದು ಮರ, ಆ ಮರ. ಹದಿನೆಂಟು, ಗಾದೆಯ ಮಹತ್ವವನ್ನು ಬರೆಯಿರಿ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಕಂದಪದ್ಯದ ಸಾಲುಗಳಿಗೆ ಪ್ರಸ್ತಾರ ಹಾಕಿ ನಾಲ್ಕು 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 ನಾಲ್ಕರಂತೆ ಘನ ವಿಭಾಗ ಮಾಡಿ. ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರಗಳಿಗೆ ಲಘು ಹಾಕಬೇಕು, ದೀರ್ಘಸ್ವರದಿಂದ ಕೂಡಿದ ಅಕ್ಷರಗಳಿಗೆ ಗುರು ಹಾಕಬೇಕು, ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ಗುರು ಹಾಕಬೇಕು, ಅನುಸ್ವಾರ ವಿಸರ್ಗದಿಂದ ಕೂಡಿದ್ದರೆ ಅಂತಹ ಅಕ್ಷರಗಳಿಗೆ ಗುರು ಹಾಕಬೇಕು. ಈ ರೀತಿಯಾಗಿ ಗುರುಲಘು ಹಾಕಬೇಕು. ಗುರುಲಘು ಹಾಕುವುದಕ್ಕೆ ಪ್ರಸ್ತಾರ ಹಾಕುವುದು ಎನ್ನಲಾಗುತ್ತದೆ. ಈ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯ ಬರೆಯಿರಿ. ಪ್ರಶ್ನೆ ಇಪ್ಪತ್ತು, ಸೀತೆಯ ಮುಖ ಕಮಲದಂತೆ ಅರಳಿತು. ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದೇ ಉಪಮಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಕಾಣುತ್ತಿದೆ. ಸಮಾನ ಧರ್ಮ ಅರಳಿತು. ಸಮನ್ವಯ, ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಉಪಮಾವಾಚಕವಾದ ಅಂತೆ ಎಂಬ ಪದವನ್ನು ಬಳಸಿ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರವಾಗಿದೆ. ಧನ್ಯವಾದಗಳು.